ಈಗಂತೂ ನೋಡ್ರಿ ಸಂಜೆ ಮುಂದೆ ಈಗ ಹೋಮ್ವರ್ಕ್ ಇದ್ರೆ ಒಂದು ಸ್ವಲ್ಪ ಅದನ್ನು ಮಾಡ್ಕೊಂಡೆ, ಫೋನ್ ಚಾರ್ಜಿಗೆ ಇಟ್ಟ. ಈಗ ಹೋಮ್ವರ್ಕ್ ಆದ್ಮೇಲೆ ಒಂದು ಸ್ವಲ್ಪ ಬಾಂಡೆ ತಿಕ್ಕಾಕತ್ತೀನಿ ರೀ. ನಾಲ್ಕು ಬುಟ್ಟಿ ಇಟ್ಕೊಂಡು ಬಾಂಡೆ ತಿಕ್ಕಾಕತ್ತೀನಿ. ಯಾಕಂತ ಹೇಳಿದ್ರೆ ಇವೆರಡ ಬುಟ್ಟಿ ಒಳಗೆ ಇಲ್ಲಿ ನೆಲ ತೊಳೆದು ಆಕೈತಿ, ಬಾಂಡೆ ತಿಕ್ದಂಗು ಆಕೈತಿ ಅಂತ ಹೇಳಿ ಮತ್ತೊಂದು ಬುಟ್ಟಿ ಬಾಂಡೆ ಇಟ್ಕೊಳಕ, ಇನ್ನೊಂದು ಬುಟ್ಟಿ ಬಾಂಡೆ ಇಡಾಕ. ಈಗ ಬಾಂಡೆ ತೊಳಿತೀನಿ ರೀ. ಈಗ ಜಸ್ಟ್ ನೋಡ್ರಿ ಬಾಂಡೆ ಅನ್ಕೊಂಡು ತೊಳೆದ, ಮತ್ತು ಈಗ ಏನು ಕೆಲಸನ ಇಲ್ಲ ರೀ. ನೋಡ್ಬೋದ್ರಪ್ಪ ನೀವಿಲ್ಲ, ನಮ್ಮ ಗುಲಾಬಿ ಹೂವಿನ ಗಿಡ ನೋಡ್ರಿ ಇಲ್ಲಿ ಎಷ್ಟು ದೊಡ್ಡ ದೊಡ್ಡ ಜಲ್ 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 ಸಿಗಾಕತ್ತೈತಿ. ನನಗೆ ಅನ್ಕೊ ಫುಲ್ ಖುಷಿ. ನೋಡ್ರಪ್ಪ ಇಲ್ಲೆಲ್ಲ ಎಷ್ಟು ಚಂದ. ಹಾಂ, ಈಗ ನೋಡ್ರಪ್ಪ ಎಷ್ಟು ಲಘು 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 ಸಿಗಾಕತ್ತೈತಿ. ನನಗೆ ಫುಲ್ ಖುಷಿ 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 ಖುಷಿ. ಬಡೆ ಬಾ ನೋಡ್ರಿ, ಕಡ್ಲಿ ಗಿಡ ತೊಗೊಂಡ್ ಬಂದಿದ್ರ, ನಾವು ತಿನ್ಕೊಂತ ಸುಲ್ಕೊಂತ ಕುಂತೇವ್ರಿ ಈಗ ಇಲ್ಲೇ. ನೋಡ್ರಪ್ಪ, ಈಗ ಅನ್ಕರು ಕಡ್ಲಿ ಗಿಡ ಸುಳಿದ್ವಿ ಮತ್ತು ತಿಂದ್ವಿ. ಮತ್ತು ನಮ್ಮ ಬಡೆ ನಾಳೆ ವಡ ಮಾಡ್ತಾಳಂತ್ರಿ, ಅದನ್ನ ತಿಂದು ಹೋಗ್ಯವಂತ. ಮತ್ತು ಈಗ ಅನ್ಕರು ಊಟ ಅನ್ಕರು ಮಾಡೋದಿಲ್ರಿಪ್ಪ, ಯಾಕಂತ ಹೇಳಿದ್ರೆ ಕಡ್ಲಿ ಗಿಡ ತಿಂದಿದ್ದ ಹೊಟ್ಟೆ ತುಂಬ್ದಂಗೆ ಆಗ್ಬಿಟ್ಟೈತಿ. ಅದಕ್ಕೆ ಮಲಾಮು ಹಚ್ಕೊಂಡೆ ರೀ, ರಾತ್ರಿ ಹಚ್ಚೋದು. 2 ದಿನ ಆಗೈತೆ ಹಚ್ಕೊಂಡಿದ್ದಿದ್ದಿಲ್ಲ. ಯಾವಾಗ ನೆನಪು ಬರ್ತೈತೆ ಅವಾಗ ಹಚ್ಕೊಂತೀನಿ ರೀ ಅಷ್ಟೇ. ಮತ್ತು ಇವಾಗ ನೆನಪು ಬಂದೈತೆ, ಅದಕ್ಕೆ ಹಚ್ಕೊಂಡೇನಿ ರೀ. ಹಾಸ್ಗಿನೂ ಹಾಸಿದ್ದೆ ರೀ ಆಗಲೇ. ಊಟ ಅನ್ಕರು ಮಾಡೋದಿಲ್ಲ ರೀ. ಮತ್ತು ನಾಳೆ ಬೆಳಗ್ಗೆದ್ದು ಸ್ಕೂಲಿಗೆ ಹೋಗಿ ರೆಡಿ ಹಾಕಿನಂತ್ರಿ ಜಲ್ ಜಲ್ದಿ. ಈಗ ಅನ್ಕರು ನನ್ನ ಕಡೆ ಅಂತ ಎಲ್ಲರಿಗೂ ಗುಡ್ ನೈಟ್. ಈಗ ಅನ್ಕರು ಹಾಸಿಗೆ ಹಾಸಿ ಮಚ್ಚರ ನೀನು ಕೊಟ್ಟೇನ್ರಿ, ಊಟ ಮಾಡಿದ್ದಾತು. ಈಗ ಮಕ್ಕೊಂತೇವ್ರಿ ನಾವೆಲ್ಲರೂ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡ್ರಿ, ನಾನು ಬೆಳಗ್ಗೆ ಬೆಳಗ್ಗೆದ್ದು ತಲೆ ಏರ್ಕೊಂಡ, ಯಾಕೆ ತಲೆ ಕೆಬ್ರಾಕತ್ತಿತ್ರಪ್ಪ, ಡ್ಯಾಂಡ್ರಫ್ ಆಗೈತೆ ಏನೋ ಗೊತ್ತಿಲ್ಲ, ಒಟ್ಟು ತಲೆ ಕೆರಾಕತ್ತಿತ್ತು. ಬೆಳಗ್ಗೆ ಬೆಳಗ್ಗೆ ಹೋಗಿ ಲಗೋನ ತಲೆ ಏರ್ಕೊಂಡ ಈಗ ಸ್ಕೂಲಿಗೆ ರೆಡಿ ಆಗೇನ್ರಿ. ಸ್ಕೂಲ್ ಡ್ರೆಸ್ ಹಾಕೊಂಡಿ, ಏನು ತಲೆ ಬಾಚ್ಕೊಳ್ಳೋದಿಲ್ಲ ರೀ, ಒಂದು ಬೌ ಹಾಕೊಂಡ್ಬಿಟ್ರೆ ಆತು. ಮತ್ತೀಗ ಚಾ ಬ್ರೆಡ್ ಅದು ಇದು ಅಂತ ಹೇಳಿದ್ರೆ ತಿಂತೀನಿ, ಯಾಕಂದ್ರೆ ಎಲ್ಲ ಹಂಗೆ ಹೋಗ್ತೀನಿ. ಯಾಕಂತ ಹೇಳಿದ್ರೆ ಸ್ಕೂಲಲ್ಲಿ ಅನ್ಕರು ಆಲ್ರೆಡಿ ಹಾಲು ಬಂದಿರ್ತೈತಿ, ಅದನ್ನು ಕುಡಿದು ಬಿಟ್ರೆ ಆತ. ಈಗ ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನಂತ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಈವ್ನಿಂಗ್. ನೋಡ್ರಿ, ನಾನೀಗ ಸ್ಕೂಲಿಂದ ಅನ್ಕೂ ಬಂದೆ. ಇವತ್ತು ಪಿ ಫೀಲ್ಡ್ ಇತ್ತು, ಆಟ ಆಡೋಕೆ ಹೋಗಿದ್ವಿ ನಾವೆಲ್ಲರೂ. ಮತ್ತು ಪಿ ಫೀಲ್ಡ್ ಹೋಗಿ ಒಂದು 15 ನಿಮಿಷ ಆಗಿದ್ದಿಲ್ಲ, ಮತ್ತು ವಚನ ಬರೆಯಕ್ಕೆ ಬಂದ್ವಿ. ಇದಾಗಿತ್ತು ಸ್ಕೂಲ್ ಒಳಗೆ. ಮತ್ತು ಇವತ್ತು ಮತ್ತೆ ಈಗ ಜಲ್ದಿ ಜಲ್ದಿ ಹೋಗಿ ಅರ್ಬಿ ತಕೊಂತೀನಿ ರೀ. ಅಲ್ಲದವ್ರಿ ಅರ್ಬಿ, ಅದನ್ನ ಹೋಗಿ ತಗೊಂಡು ಬರ್ತೀನಿ. ಜಸ್ಟ್ ತೊಗೊಂಡಿದ್ದು ಬ್ಲಾಗ್ ಅನ್ಕರು ಫುಲ್ ಕತ್ಲು ಕತ್ಲಾಗ್ಬಿಟ್ಟಿತ್ತು. ಈಗ ಅರ್ಬಿ ತಗೊಂಡು ಕೆಳಗೆ ಹೋಗ್ತೀನಿ ರೀ. ಈಗ ಅದು ಮತ್ತೆ ಅಜ ಆಕೈತಿ. ಈಗಂತೂ ನೋಡ್ರಿ ಸ್ಕೂಲಿಗೆ ಹೋಗಿ ಬಂದೆ, ಮತ್ತು ದಾದಿ ಅಂಗಡಿಗೂ ಹೋಗಿ ಬಂದೆ. ಏನಂತ ಮನೇನು ಬಂದಳ್ರಿ ಸ್ಕೂಲಿಂದ, ಮಮ್ಮಿ ಪಾಪ ಬರ್ತಾರಂತ್ರಿ ಕರ್ಯಾಕ. ಆಕಿಗೆ ಒಳಗೆ ಕುಂದಿರ್ತೇನೆ ರೀ. ಇಲ್ಲಿ ಆಟ ಆಡೋಕೆ ಹೋಗಿದ್ಲಿ ಅಂತ್ರಿ ಆಕಿ. ಸಣ್ಣ ಅದಾರಂತ್ರಿ ಅವ್ರು, ಕರಿತೇನೆ ರೀ ಈಗ ಆಕಿಗೆ. ಬಾ ತವನ, ಮಮ್ಮಿ ಅವ್ರೇನ ಸಾಯಿನಗರ ಒಳಗೆ ಅದಾರಂತ. ಮತ್ತು ಸ್ವಲ್ಪ ಹೋಮ್ವರ್ಕ್ ಕೊಟ್ಟಿದ್ರಿ, ಈಗ ಹೋಮ್ವರ್ಕ್ ಮಾಡ್ಕೊಂತೀರಿ. ಇನ್ನು ತನಕ ಬಂದಿಲ್ಲ ಅವ್ರ ಮಮ್ಮಿ ಪಾಪ ಅವರು. ತಮ್ಮನ ವೇಟ್ ಮಾಡಾಕತ್ತಲ್ರಿ ಹೊರಗೆ ನಿಂತು. ಒಂದು ಸ್ವಲ್ಪ ಓದ್ಕೊಳ್ಳೋದೈತಿ, ಅದನ್ನ ಓದ್ಕೊಂತೀನಿ. ನಾಳೆ ಪರೀಕ್ಷೆ ಅದಾವ್ರಿ ಬಿ ಎಡ್ದವ್ರದ್ದು. ಅದು ಒಂದೆರಡು ಸತ ಪಾಠ ಓದ್ಕೊಂಡ್ಬಿಟ್ರೆ ಮುಗೀತ್ರಿ. ಬರ್ತಾರಂತ ತಡಿ ತಮನ್ನ.
ಅಯ್ಯ ಅಯ್ಯ, ಈಗ ಜಸ್ಟ್ ಅವ್ರ ಹಚ್ಚಿದ್ರ ಸಾಯಿನಗರ ಒಳಗೆ ಅದಾರಂತ, ಬರ್ತಾರಂತ ತಡಿ. ನೀ ಸುಳ್ಳ, ಗಾಡಿ ಆವಾಜ್ ಕೇಳಿಸ್ಲಿ. ಈಗ ಬೇಡ, ಈಗ ಜಸ್ಟ್ ಫೋನ್ ಹಚ್ಚಾರ. ಪಾರ್ಸಲ್ ತೆಗೆದು ಇಟ್ಟು ಅಂದಿದ್ರ ಇಟ್ಟೇನೀಗ. ಬರ್ತಾರಂತ, ಅಳಾಕ್ ಹೋಗ್ಬೇಡ ನೀನು. ಬರ್ತಾರಂತ. ಬಂದ್ರೇನ? ಬರ್ತಾರ ತಡಿ, ಒಂದ್ 2 ನಿಮಿಷ ಸಾಕು, ಬರ್ತಾರ, ಇಲ್ಲೇ ಅದಾರ. ನೀ ಹ್ಞೂ ಹ್ಞೂ ಅನ್ಕೊಂತ ಬಂದ ಬಿಟ್ಟೆ ಅಲ್ಲ. ಈಗಂತೂ ನೋಡ್ರಿ, ಪಪ್ಪ ಅವ್ರು ಬಂದ್ರು. ಅವ್ರ ಕಡೆಯಿಂದ ಇದ್ದೀನಿ ಅನ್ಬಾಕ್ಸ್ ಮಾಡಿಸ್ತೇನೆ. ಅವ್ರ ವಿಡಿಯೋದೊಳಗಲ್ಲ, ನನ್ನ ವಿಡಿಯೋದೊಳಗೆ ಇದನ್ನ ಅನ್ಬಾಕ್ಸ್ ಮಾಡಿಸ್ತೇನೆ ಅಂತ, ಸಾರಿ, ಅನ್ಕವರ್ ಮಾಡಿಸ್ತೇನೆ ಅಂತ. ಮಮ್ಮಿ ಪಪ್ಪ ಏನು ಬಂದ್ರಿ? ತಗೋರಿ, ಇದನ್ನ ಅನ್ಕವರ್ ಮಾಡ್ರಿ.
ಅನ್ಕವರ್?
ಹಾ, ಯಾಕಂತ ಹೇಳಿದ್ರೆ ಬಾಕ್ಸ್ ಅಲ್ಲ ಅದ, ಕವರ್ ಅದ.
ಅನ್ಕವರ್ ಮಾಡೋದು.
ಹಾ, ನಾ ಅದಕ್ಕೆ ಎಷ್ಟೊತ್ತಾತ ಅದನ್ನ ಹಿಡ್ಕೊಂಡ್ ಕುಂತ. ಏನ್ ವಿಗ್ ಅಲ್ ಪಪ್ಪ ಅದ? ವಿಗ್.
ವಿಗ್ ಅಲ್ಲ ಇದು, ಬಿಗ್ ಇದು.
ಅನ್ಬಾಕ್ಸ್ ಮಾಡು ಪಪ್ಪ, ವೇಟ್ ಮಾಡಾಕತ್ತೀನಿ ಇಲ್ಲಿ.
ಅಯ್ಯೋ.
ಏನೇನ್ ಅನ್ನಕತ್ತಿ ಪಪ್ಪ ನೀ ಪಾಕಿಟು ಅಂತ?
ಪಾಕೆಟ್ ಟು ಏ ಕುದ್ಲಾ ಇವು.
ಇವ್ ಎಂತವದ ಪಪ್ಪ?
ನೀ ಯಾವ ಕುದ್ಲಾರ್ಸಕ?
ಓಪನ್ ಮಾಡಿ ಪಪ್ಪ, ಹೆಂಗೈತಲ್ ಪಪ್ಪ ಇದ? ಅಯ್ಯೋ, ಹೆಂಗ್ ಬಂದೈತಲ್ಲ ಅದ? ನಾ ಏನೋ ದೊಡ್ಡದೈತೆ ಅಂತ ತಿಳ್ಕೊಳಕತ್ತೇನಿ.
ಹೆಂಗಿದೆ?
ಓ, ಹಂಗೇನದ? ಕೊರಿಯನ್ ಸ್ಟೈಲ್ ನನಗೆ ಭಾಳ ಇಷ್ಟ ಆತ್ ನೋಡಿದ.
ಬಿಡ.
ಏನ್ ಪಪ್ಪ ನೀನ?
ನನಗೆ ಇಷ್ಟ ಆದ ಕಷ್ಟ ಆಕೈತಿ, ಯಾಕಂದ್ರೆ ತೊಗೊಂತಿದ್ದೆ.
ಇದ್ ನೋಡ್ರಿ, ವಿಗ್ ಹೆಂಗ್ ಕಾಣಕತೈತಿ ಪಪ್ಪ, ಹೆಂಗ್ ಕಾಣಕತೈತಿ ಕೊರಿಯನ್ ಸ್ಟೈಲ್?
ಮಸ್ತ್.
ಎಷ್ಟ್ ಸ್ಮೂತ್ ಅದಾವ ನೋಡಿ ಇವ.
ರೊಕ್ಕ ಹೆಂಗದಾವ?
ಎಷ್ಟ್ ಇದಕ್ಕ?
ಹಾಂ.
ಎಷ್ಟು?
294.
ಇಷ್ಟಕ್ಕ?
ಅಷ್ಟಕ್ಕೆಲ್ಲ ಎಲ್ಲ ಎಲ್ಲ ಕುದ್ಲಕ್ಕಲ್ಲ.
ಅದ ಮತ್ತ ಅದೇನ್ ದೊಡ್ಡದಿಲ್ಲ. ಈಗ ನಾನು ಮಮ್ಮಿ ಸೀರೆಯಲ್ಲಿ ಹೋಗಕತ್ತೀವಿ ಅಂತ ಹೇಳಿದ್ರೆ ತರಕಾರಿಗೆ ಹೋಗಕತ್ತೀವಿ ರೀ. ತರಕಾರಿ ಒಳಗೆ ಏನು ತರಕಾರಿ ತೊಗೊಳೋದಿಲ್ಲ, ಹಣ್ಣು ಕಾಯಿ ತೊಗೊತೀವಿ, ಬಾಳೆಹಣ್ಣು ಮತ್ತು ತೆಂಗಿನಕಾಯಿ. ಯಾಕಂತ ಹೇಳಿದ್ರೆ ನಾಳೆ ಅಮಾಸೆ ಐತಲ್ರಿ, ಅದಕ್ಕೆ. ಹೋಗೋಣ ಬಾ ಮಮ್ಮಿ, ಇವತ್ತು ಅನ್ಕೂರ್ ತುಟ್ಟಿನೇ ಇರ್ತವ, ಯಾಕಂತ ಹೇಳಿದ್ರೆ ನಾಳೆ ಅಮಾಸೆ ಅಲ್ಲ. ಹಾಂ ಮಮ್ಮಿ, ಬಾ ಹೋಗೋಣ, ಮತ್ತೆ ಗದ್ಲಾಕೈತಿ. ಮತ್ತು ಈಗ ಫಸ್ಟ್ ಗದ್ಲ ಐತಿ, ಗದ್ಲ ಅನ್ಕೂರ್ ತುಂಬೈತ್ರಿ ಇಲ್ಲಿ. ಈಗ ಹೊಕ್ಕಿರಿ ನೋಡ್ರಿ, ಅಲ್ಲಿ ಬರೀ ಮಾಲಿ ಅವು ಇವನ್ನೆಲ್ಲ ಹಿಡ್ಕೊಂಡು ನಿಂತಾರ್ರಿ ಅಲ್ಲಿ. ಹೊಕ್ಕವ್ರಿಗೆ ಲಗನ್ ಇಳ್ಕಂದ್ರ ಮತ್ತೆ ಅಷ್ಟು ಸ್ವಲ್ಪ ಗದ್ಲಾಕೈತ್ರಿ ಸಂಜೆ ಮುಂದಂದ್ರ. ಮಮ್ಮಿ, ಇವತ್ತು ದಾದಿ ಮೈಲಲ್ಲ ದವಾಖಾನಿಗೆ ಹೋಗ್ಯಾರ. ಪಾನಿಪುರಿ ತಿಂದು ಬರ್ತೀವಿ, ನಿಮಗೂ ಕೊಡ್ತೇವೆ ತಗೋ ಅದ್ರಾಗಿಂದ ಉಳ್ಳಾಗಡ್ಡಿ. ಈಗಂತೂ ನೋಡ್ರಿ, ಪಾನಿಪುರಿ ತಿಂದಿದ್ದು ಅದು ದಾದಿ ಮನೇಲ್ರಿ, ಅದಕ್ಕೆ ಹೋಗಿ ತಿಂದೇವು, ಇಲ್ಕಂದ್ರೆ ದಾದಿ ಬೈತಿದ್ಲು. ಮಮ್ಮಿ, ನೋಡಿದೇನು ಗದ್ಲ, ಅಮಾಸೆ ಗದ್ಲ? ಈಗ ಅನ್ಕೂರಿ ಸಿದ್ದಪ್ಪ ಜಾತ್ರೆನೂ ಬರಾಕತ್ತೈತಿ ಸನಿ ಅದ್ರಾಗ. ನಾನು ಅನ್ಕೂರಿ ಈಗ ಯೋಚ್ಸಾಕತ್ತೀನಿ, ಏನೇನು ತಗೋಬೇಕು ಏನೇನು ಬೇಡ ಅನ್ನೋದು.
ಈಗ ಅನ್ಕರು ರೋಡ್ ದಾಟಿ ಹೋಗ್ರಿ. ಇಲ್ಲೇ ಗದ್ಲ ಅನ್ಕರು ತುಂಬೈತ್ರಿ, ಆದ್ರೂ ಮಮ್ಮಿ ಬಿಡೋದಿಲ್ಲ, ತೊಗೊಂತಾಳ್ರಿ. ಮಮ್ಮಿ ನೋಡ್ರಿ, ಇಲ್ಲಿ 20 ರೂಪಾಯಿ ಒಂದಂತ್ರ ತೆಂಗಿನಕಾಯಿ, ಅದನ್ನ ತೊಗೊಳಕತ್ತಾರಿ. ಮತ್ತು ಇಲ್ಲಿ ಅಣ್ಣ ಬಾಳೆಹಣ್ಣು ತೊಗೊಂತಾರ್ರಿ. ಇವೆರಡ ರೀ, ಮತ್ತೇನಿಲ್ಲ. ಇವೆರಡ ತೊಗೊಳಕ್ ಬಂದಿದ್ರಿ ನಾವಿಲ್ಲಿ. ಈಗಂತೂ ನೋಡ್ರಿ, ನಾವಿಲ್ಲಿ ಒಂದು ಮಾರು ಹೂನು ತೊಗೊಂಡ್ವಿ ರೀ. ಹೆಂಗೆ ಮಾರು ಮಮ್ಮಿ? 30 ರೂಪಾಯಿಗೆ ಮಾರೇನ? ಕೊಡ್. ಈಗಂತೂ ನೋಡ್ರಿ, ನಾವು ಹೂನು ತೊಗೊಂಡ್ವಿ, ತೆಂಗಿನಕಾಯಿನೂ ತೊಗೊಂಡ್ವಿ, ಬಾಳೆಹಣ್ಣು ತೊಗೊಂಡ್ವಿ. ಈಗ ಹೋಗಾಕತ್ತೀವಿ ನೋಡ್ರಿ ಮನೆಗೆ. ಮಮ್ಮಿ, ನೀನು ಪಪ್ಪ ಅನ್ಕೊಂಡು ಮನ್ಯಾಗ ಕುಂದಿರ್ತಿದ್ದಿ, ಈಗ ಹೋಗೋಣ ಬಾ. ಪಪ್ಪ ಬಂದಿದ್ರ, ಪಪ್ಪನ ತಮ್ಮನ ಬಂದಿದ್ರು, ಅವರು ತಿಂತಿದ್ರು ನೋಡ.
ಇದ್ದಿದ್ರ ಬರ್ತಿದ್ರ ಅವ್ರ.
ಹಾಂ.
ದಾದಿಮ ಇಲ್ಲಲ್ಲ.
ಹಾಂ.
ಹಂಗಾಗಿ ನಾ ಇಲ್ಲೇ ಕುಂದಿರ್ತೀನಿ, ತಗೊಂಡ್ ಹೋಗ್ರ.
ಹಾಂ ಹಾಂ ಆತ್ ತಗೋ. ಈಗ ಹೋಗೋಣ ಬಾ ಲಗು ಲಗು. ಏನು ತೊಗೊಂಡ್ರಲ್ಲ ನೀವು ಕಾಯಿ? ನಾಳೆಗೆ ಏನದ? ಮತ್ತು ನಾಳೆ ಬೆಳಗ್ಗೆ ಸಂಜೆ ಹಚ್ಚಿರೋದಿಲ್ಲಲ್ಲ, ಅದಕ್ಕೆ ಈಗ ತೊಗೊಂತಾರೆ. ನಮ್ಮ ಮನ್ಯಾಗ ಎಲ್ಲರೂ ಅಡ್ವಾನ್ಸ್ ಎಲ್ಲಾರ್ದು. ಒಟ್ಟು ಯಾವ್ದು ಹಬ್ಬನೂ ಆದ್ರೂ ಆಗಲಿ, ಏನೇ ಆಗಲಿ, ಒಟ್ಟು ತೊಗೊಳೋದೆಲ್ಲ ಅಡ್ವಾನ್ಸ್ ರೀ. ಈಗ ಹೋಕೇನ್ರಿ ಮನೆಗೆ. ಬಡೆ ಮೀನು ಒಬ್ರ ಕುಂತಾರ. ಮಮ್ಮಿ, ನೀವು ಹೋಗಿ ಬರ್ರಿ, ನಾ ಎಲ್ಲ ಕುಂದಿರ್ತೇನಂತ. ಈಗ ಜಸ್ಟ್ ಅಂತ ನೋಡ್ರಿ, ನಾನು ಮನೆಗೆ ಬಂದೆ. ಮನೆಗೆ ಬರೋಷ್ಟ್ರೊಳಗೆ ಅರ್ಶಿ ಅಡುಗೆ ಎಲ್ಲ ಮಾಡಿದ್ಲಿ ರೀ. ನಾ ಬಡಿಮಿ ಕಡೆ ಕುಂತಿದ್ದೆ. ದಾದಿ ಮಾರು ಇನ್ನೂ ದವಾಖಾನಿಗೆ ಹೋದ್ರೆ ಬಂದಿಲ್ಲ ರೀ. ಮತ್ತು ಬಡೆ ಒಬ್ಬರ ಒಬ್ಬರ ಆಗ್ತಾರಂತ ಹೇಳಿ ಕುಂತಿದ್ದೆ ರೀ. ನಾ ಎಲ್ಲ ಹೋಗೋ ದಾದಿ ಅಂಗಡಿಗೆ ಹೋಗೋಕ್ಕಿಂತ ಮುಂಚೆನೇ ನಾಳೆ ಬಿ.ಎಡ್ದವ್ರದ್ದು ಎಕ್ಸಾಮ್ ಐತ್ರಿ, ಅದಕ್ಕೆ ಓದ್ಕೊಂಡಿದ್ದೆ ರೀ ನಾನು. ಎಲ್ಲ ಪ್ರಿಪೇರ್ ಆಗೇನಿ ರೀ ಎಕ್ಸಾಮಿಗೆ. ನಾಳೆ ಏನ್ಕರು ಅವ್ರ ಕಡೆ ತೆಗಿ ತೊಗೊಳೋದು. ಹೋದ ಸತನೂ ಫಸ್ಟ್ ಸತ ಬಂದಾಗ ಅವ್ರು ಬೀಳ್ದವ್ರದೊಳಗೆ ಎಲ್ಲ ಸಬ್ಜೆಕ್ಟ್ ಒಳಗೆ ಒಂದಲ್ಲ ಒಂದು ಫಸ್ಟ್, ಸೆಕೆಂಡ್, ಥರ್ಡ್ ಒಳಗೆ ಒಂದು ರ್ಯಾಂಕ್ ಆದರೂ ಬಂದಿರ್ತಿದ್ದೆ ರೀ ನಾನು. ಅದು ಖುಷಿ ಐತಿ. ಈಗ ಅನ್ಕ್ರು ಒಂದು ಸತ ಬಿಟ್ಟು ಎರಡು ಸತ ಪಾಠ ಓದ್ಕೊಂಡಿನಿ, ಎಲ್ಲ ಪ್ರಿಪೇರ್ ಅನ್ಕರು ಆಗೀನಿ. ಈಗ ನೋಡೋಣ್ರಿ ಮತ್ತೆ ಮುಂದೆ ಮಾಡೋದು ಏನೇನೈತೆ ಅನ್ನೋದು. ಇನ್ನು ನಾಯಿ ನೋಡ್ರಪ್ಪ, ಕಡ್ಕೊಂತ ಇಲ್ಲಿ ತನಕ ಬಂದಾವ ಅದು. ಈಗ ಜಸ್ಟ್ ನೋಡ್ರಿ, ದಾದಿ ಅಂಗಡಿಗೆ ಹೋಗೊಂದು ಬುಟ್ಟಿ ಅನ್ಕರು ತೊಗೊಂಡು ಬಂದೆ. ಹಿಂಗೆ ಊಟ ಮಾಡಿ ಮಕ್ಕೊಂತೇನೆ ರೀ. ಚಾರ್ಜಿಗೆ ಇಟ್ಟು ಭಾಳ ಹೊತ್ತಾತ, ಬಂದು ಮಾಡ್ತೇನೆ ರೀ ಇದನ್ನು. ಈಗಂತೂ ನೋಡ್ರಿ, ದಾದಿ ಅಂಗಡಿಗೆ ಹೋಗಿ ಬಂದು ಊಟ ಮಾಡಿ ಹಾಸಿಗೆನೂ ಹಾಸಿದ್ದಾರೆ, ಎಲ್ಲರೂ ಮಕ್ಕೊಂದಾರ, ನಾನು ಮಕ್ಕೊಂತೇನೆ ರೀ. ಈಗ ಫೋನ್ನ ಸ್ವಿಚ್ ಆಫ್ ಮಾಡಿ ಚಾರ್ಜಿಂಗ್ ಇಡ್ತೀನಲ್ರಿ, ಅವಾಗ ನೆನಪಂತ್ರಿ ನನಗೆ ವಿಡಿಯೋನ ಎಂಡ್ ಮಾಡಿಲ್ಲಲ್ಲ ಅಂಥೇಳಿ. ಈಗ ವಿಡಿಯೋ ಎಂಡ್ ಮಾಡಿ ಮಕ್ಕೊಂತೇನೆ ರೀ. I hope ನಮಗೆ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗಿ ಎಲ್ಲ ನಮ್ಮ ಚಾನಲ್ ಹಾಕತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಭೇಟಿಯಾಗೋಣಂತ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.